ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಪ್ರಕೃತಿಯಲ್ಲಿ ಏನೇನು ಸಿಗುತ್ತೆ, ಯಾವುದು ಯಾವ ಥರ ನಾವು ಉಪಯೋಗಿಸ್ಬೇಕು, ಅದನ್ನು ನಮಗೇನು ಸೌಕರ್ಯ, ಎಲ್ಲಿ ಲಭ್ಯ ಆಗಿರ್ತದೆ ಇತ್ಯಾದಿ ಎಲ್ಲ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದು ಕುಂಕುಮದ ಗಿಡ ಅಂತಾರೆ. ಇದು ಫ್ಲವರಿಂಗ್ ಸ್ಟೇಜ್. ಈಗ ಅದು ಯಾವುದೋ ಮರದಲ್ಲಿತ್ತು, ಫ್ರೂಟ್ ತೋರಿಸ್ತೀವಿ. ಫ್ಲವರಿಂಗ್ ಸ್ಟೇಜ್ ಇದು. ಎಲ್ಲ ರೀತಿಯ ಚೆನ್ನಾಗಿ ಬೆಳೆದು ಇದು ಹೂವು ಹೂವು ಸ್ಟೇಜಲ್ಲಿದೆ. ಸ್ವಲ್ಪ ಕಾಯಿ ಹುಡುಕಾಡ್ತಾ ಇದ್ದೀವಿ. ಇದನ್ನು ಈ ಕುಂಕುಮ ಅಂತ ಯಾಕೆ ಕುಂಕುಮದ ಗಿಡ ಅಂದರೆ, ಕುಂಕುಮ ಇದರಲ್ಲಿ ತಯಾರು ಮಾಡ್ಕೊತಾರೆ, ತಯಾರು ಮಾಡಿಸ್ಬೋದು. ಆದರೆ ಏನಪ್ಪ ಅಂದರೆ, ಈ ರಾಸಾಯನಿಕ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಗೊತ್ತಿಲ್ಲದೇನೋ, ಗೊತ್ತಿದ್ದರೆ ಗೊತ್ತಿಲ್ಲ, ಅವ್ರೇನು ಮಾಡ್ತಾರೆ ಅಂದರೆ ಈ ಸ್ಟಿಕ್ಕರ್ ಅಂತ ಹಾಕ್ಕೊತಾರೆ. ಈ ಸ್ಟಿಕ್ಕರ್ ಎಂಬುದನ್ನು ಭಾರೀ ಡೇಂಜರ್ ಅದು. ಅದರಲ್ಲಿ ಕೆಮಿಕಲ್ಲು ಇದಾಕಿರ್ತಾರೆ, ಗಮ್ಮು. ಅನೇಕ ರೀತಿಯ ಅನೇಕರಿಗೆ ಗಾಯಗಳಾಗಿದೆ. ಆ ಗಾಯಗಳಿಗೂ ಸಹ ಬಂದವರು ನಮ್ಮನ್ನು ನಮ್ಮ ಹತ್ರ ಟ್ರೀಟ್ಮೆಂಟ್ ಇಟ್ಕೊಂಡು ಆ ಗಾಯಗಳು ವಾಸಿ ಮಾಡ್ಕೊಳ್ಳೋಕ್ಕೆ ಅದು ಭಾರೀ ಲೇಟಾಗಿ ಆ ಒಂದು ಗಾಯಗಳನ್ನು ವಾಸಿ ಮಾಡ್ಕೊಳ್ತವೆ. ಕಾರಣ ಅದು ರಾಸಾಯನಿಕದಿಂದ ಬಂತಕ್ಕಂಥದ್ದು ಬೇಗ ಹೀಲಾಗಲ್ಲ. ನೋಡಿ, ಈ ಒಂದು ಗಿಡದಲ್ಲಿ ಹೂವು ಚೆನ್ನಾಗಿದೆ, ಸಣ್ಣ ಸಣ್ಣ ಕಾಯಿಗಳು, ಆ ದಪ್ಪ ಆದಾಗ ಇಷ್ಟು ದಪ್ಪ ಆಗುತ್ತೆ. ಅದರ ಮುಖಾಂತರ ಕುಂಕುಮವನ್ನು ತಯಾರು ಮಾಡಿಕೊಂಡು, ಈ ನ್ಯಾಚುರಲ್ ಕುಂಕುಮ ತಯಾರು ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಈ ರಾಸಾಯನಿಕ ಕಡಿಮೆಯಾಗಿ ನಮ್ಮ ದೇಹಕ್ಕೆ ಯಾವುದೇ ತೊಂದರೆಗಳು ಇರಲ್ಲ, ಅಡ್ಡ ಪರಿಣಾಮಗಳಂತೂ ಅಸಲೇ ಇರಲ್ಲ. ಕಾರಣ ಪ್ರಕೃತಿ. ಆಗ ನಾವೇನು ಮಾಡ್ತೀವಿ, ಈ ಪ್ರಕೃತಿಯನ್ನು ಬಿಟ್ಟು ನಾವು ರಾಸಾಯನಿಕ ಮೊರೆಹೋಗಿ ರಾಸಾಯನಿಕ ಸೇವನೆ ಮಾಡಿ, ರಾಸಾಯನಿಕ ಅಪ್ಲೈ ಮಾಡಿ ನಮ್ಗೆ ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ದಯವಿಟ್ಟು ನಮ್ಮ ಈ ಪ್ರಕೃತಿಯಲ್ಲಂತಹ ಗಿಡ ಮರ ಬಳ್ಳಿಗಳಿಂದ ನಾವು ಅನೇಕ ಕಾಯಿಲೆಗಳನ್ನು ತೊಲಗಿಸ್ಬೋದು, ಕಲಿಸ್ಬೋದು. ಆದರೆ ನಾವೇನು ಮಾಡ್ತಾಯಿದ್ದೀವಿ, ರಾಸಾಯನಿಕ ಮೊರೆಹೋಗಿ ರಾಸಾಯನಿಕದಿಂದ ನಮ್ಮ ಸ್ಥಿತಿ ಅಂದರೆ ದೇಹದ ಸ್ಥಿತಿ ಸ್ಥಿತಿಯನ್ನು ಕಾಪಾಡ್ಕೊಳ್ದೇ ನಾವು ಏನು ಮಾಡ್ತಾಯಿದ್ದೀವಿ, ಅದನ್ನು ಇನ್ನೂ ಹೆಚ್ಚು ಕಾಯಿಲೆಗೆ ತರಿಸ್ಕೊಂಡು ನಾವು ಸುಖವಾಗಿ ಬಾಳಲಿಕ್ಕೆ ಕಷ್ಟಕರ ಆಗುತ್ತೆ. ಅದರಿಂದ ನೋಡಿ, ಇದು ಕುಂಕುಮದ ಗಿಡ ಅಂತ. ಇದನ್ನು ಮುಂದಿನ ಒಂದು ಆ ಹಣ್ಣಿಗೆ ಬಂದಾಗ, ಆ ಕಾಯಿ ಸಿಕ್ಕಿದಾಗ ತಿಳಿಸ್ತೀವಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.